ಕನ್ನಡ ಸಿನಿಮಾ ಇದೆಯಲ್ಲ, ಅವ್ರು ಎಷ್ಟೇ ಹೋರಾಟ ಮಾಡಿದ್ರು ಕನ್ನಡ ಭಾಷೆಗೆ, ಅವ್ರು ಮಾರ್ಕೆಟಿಗೆ ಹೋರಾಟ ಮಾಡ್ತಾ ಇದ್ದಾರೆ, ಕನ್ನಡ ಸಂಸ್ಕೃತಿನ ಉಳಿಸೋ ಹೋರಾಟ ಮಾಡ್ತಾಯಿಲ್ಲ. ನೋಡಿ, ರಾಜ್ಕುಮಾರ್ ಅವರು ಇದ್ದ ಕಾಲದಲ್ಲಿ he represented the best of Kannada culture. ಅಂದರೆ ಅವ್ರಿಗೆ ಅವರಲ್ಲಿ ಒಂದು ಸಂಸ್ಕೃತಿ ಇತ್ತು ನೋಡಿ. ಏನಿತ್ತು ಅಂದರೆ, ಹಳ್ಳಿಯವನ ಪಾತ್ರ ಮಾಡಬೇಕಾದ್ರೆ ನಾನು ಆಥೆಂಟಿಕ್ಕಾಗಿ ಹಳ್ಳಿಯವನ ಥರ ಮಾತಾಡೋದಕ್ಕೆ ಆಗಬೇಕು ನನಗೆ.
ಹೌದು ಹೌದು.
ನಾನು ಪ್ರೊಫೆಸರ್ ರೋಲ್ ಮಾಡೋಂಗಿದ್ರೆ ಎರಡು ಕನಸಲ್ಲಿ ಪ್ರೊಫೆಸರ್ ಥರ ಮಾತಾಡೋದನ್ನ ಕಲಿಬೇಕು, ಆ ಪ್ರಯತ್ನ ಇರಬೇಕು ಅಲ್ವಾ?
ಹೌದು ಹೌದು ಹೌದು.
ನಾನು ಕವಿರತ್ನ ಕಾಳಿದಾಸ ಮಾಡಿದ್ರೆ ಸಂಸ್ಕೃತದಲ್ಲಿ ಹೇಳೋದಕ್ಕೆ ಬರಬೇಕು ನನಗೆ. ಅಂತ ಕಾಳಿದಾಸನ ಪಾತ್ರ ಮಾಡ್ತಾರೆ, ಪಾತ್ರಕ್ಕೆ ಬದ್ಧ ಇರಬೇಕು ಅನ್ನೋದು ಸಂಸ್ಕೃತಿ ಇತ್ತಲ್ಲ, ಅದು ಇದಕ್ಕೆ ಹೋಗಿದೆ.
ಕರೆಕ್ಟ್.
ನಾವು ಹಿಂಗೆ ರೀ ಥರದ್ದು ಇದು ಬಂದಿದೆ ಈಗ ಆ್ಯಟಿಟ್ಯೂಡ್ ಅಂತ ಅನಿಸುತ್ತೆ. ಅದು ಅವ್ರಿಗೂ ಒಳ್ಳೇದಲ್ಲ, ಕನ್ನಡಕ್ಕೂ ಶೋಭೆ ಅಲ್ಲ. ಅದು ಯಾಕೆ ಹಂಗೆ ಮಾಡಬೇಕದು?